ಹತ್ತಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ವಿಷಯಗಳನ್ನ ಕೆದಕಿ ತೆಗೆದು, ಹೊರಗೆ ತೆಗೆದು, ಅವುಗಳಿಗೆ ಶಾಶ್ವತ ಪರಿಹಾರವನ್ನ ಕೊಟ್ಟು ಜನ ನೆಮ್ಮದಿಯಿಂದ ಬದುಕಬೇಕು ಅನ್ನುವ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಿಂದೆ ಕೆಲವು ಸುಮಾರು 10, 30, 40, 50 ವರ್ಷಗಳಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳಿಗೆ ಇವತ್ತಿಗೂ ಸರಿಯಾಗಿ ಪೋಡಿ ಮಾಡಿಕೊಡದೆ ಇರೋದ್ರಿಂದ ಆ ಜನ ನಮ್ಮ ಕಚೇರಿಗೆ ಅಲಿಯುವಂತದ್ದೇ ಆಗಿದೆ. ಹಿಂದೆ ಎಲ್ಲರಿಗೂ ಖುಷಿ ಬರೀ ಭೂ ಮಂಜೂರಿ ಮಾಡೋದಕ್ಕೆ, ಆದ್ರೆ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಸಂಪೂರ್ಣವಾಗಿ ಮಾಡಿ ಕೊಡುವುದರ ಕಡೆಗೆ ನಾವು ಗಮನ ಕೊಟ್ಟಿಲ್ಲ. ಇದರಿಂದ ಭೂ ಮಂಜೂರಾದರೂ ಸಹ ಅವರು ದಾಖಲೆಗಳು ಆಗದೆ ಅವರು ಇವತ್ತಿಗೂ ಕೂಡ ನಮ್ಮ ಕಚೇರಿಗಳಿಗೆ ಅಲಿತಾರೆ. ಭೂ ಮಂಜೂರಿ ಆದಂತಹ ಸಂದರ್ಭದಲ್ಲಿ ಅವರಿಗೆ ಬೇಕಾದಂತ ಪೋಡಿ ದುರಸ್ತಿ ನಾವು ಮಾಡಿಕೊಟ್ಟಿದ್ದಿದ್ರೆ ಇವತ್ತು ಇಷ್ಟೊಂದು ಕಡತಗಳು ಕಾಣೆಯಾಗಿದ್ದಾವೆ ಅನ್ನುವಂತ ಪ್ರಕರಣ ಬರ್ತಾ ಇರಲಿಲ್ಲ. ಯಾಕಂದ್ರೆ ಆಗಿದ್ದಾಗೆ ಆಗೋದ್ರೆ ಕಡತ ಕಳೆದು ಹೋಗ್ತಾ ಇರಲಿಲ್ಲ. ಆದ್ರೆ ಇವತ್ತು 40 ವರ್ಷ ಆದ್ಮೇಲೆ ಎಷ್ಟೋ ಜನ ಕಡತಗಳು ಕಳೆದು ಹೋಗಿದೆ ಅಥವಾ ಕೈಗೆ.